ಇಂದಿನ ಚಿಂತನ ಸಾಧನೆಯ ಹಾದಿಯಲ್ಲಿ ತಾಳ್ಮೆ. ಪ್ರಸ್ತುತಿ ಬಿ ಕೆ ದೇವಿಕಾರಾಣಿ. ವ್ಯಕ್ತಿಯ ಮನೋ ಆಂತರ್ಯದಲ್ಲಿ ಉದ್ಭವಗೊಳ್ಳುವ ಆಲೋಚನೆಗಳು ಕ್ಷಣ ಮಾತ್ರದಲ್ಲಿ ಏನೆಲ್ಲ ಅನಾಹುತಗಳನ್ನುಂಟು ಮಾಡಬಹುದು ಅಥವಾ ಜೀವನದಲ್ಲಿ ಅಭೂತಪೂರ್ವ ಬದಲಾವಣೆಯ ತಿರುವನ್ನು ಪಡೆಯಬಹುದು. ಯಾವುದೇ ಕ್ರಿಯಾ ಯೋಜನೆಯ ಬಗ್ಗೆ ಅವಲೋಕಿಸಿ ಒಂದು ಕ್ಷಣ ಯೋಚಿಸಿ ಉತ್ತಮ ನಿರ್ಧಾರ ಕೈಗೊಳ್ಳುವುದು ಧೀರರ ಲಕ್ಷಣ. ಸೈರಣೆಯೊಂದಿದ್ದರೆ ಜ್ಞಾನಿಯಾಗಬಲ್ಲ, ಸೈರಣೆ ಕಳೆದುಕೊಂಡರೆ ಕ್ರೂರಿಯೂ ಆಗಬಲ್ಲ. ತಾಳಿದವನು ಬಾಳಿಯಾನು ಎಂಬಂತೆ ಪ್ರತಿ ಹಂತದಲ್ಲೂ ನಮ್ಮ ವಿಚಾರ ಚಿಂತನೆ ಉತ್ಕೃಷ್ಟವಾಗಿರಬೇಕು. ಒಂದು ಕ್ಷಣದ ತೀರ್ಮಾನದಿಂದ ಏನೆಲ್ಲ ಘಟನೆಗಳು ಸಂಭವಿಸುತ್ತವೆ ಎಂಬುದನ್ನು ಪ್ರಸ್ತುತ ಕಾಲಘಟ್ಟದಲ್ಲಿ ದಿನಂಪ್ರತಿ ನೋಡುತ್ತಲೇ ಇದ್ದೇವೆ. ಬೆಳೀತಾ ಬೆಳೀತಾ ವ್ಯಕ್ತಿಯ ಮನಸ್ಥಿತಿ ಹಾಗೂ ಭಾವನೆಯ ಮೌಲ್ಯಗಳು ಮೇಲ್ಸ್ತರದಲ್ಲಿ ಇರಬೇಕೇ ಹೊರತು ತಮ್ಮ ತಪ್ಪು ಕಲ್ಪನೆಯೊಂದಿಗೆ ವ್ಯಾಪ್ತಿಯನ್ನು ಮೀರಬಾರದು. ಯಾವುದೇ ಮರ ಹಳೆತನದೊಂದಿಗೆ ರಸಭರಿತವಾದ ಫಲವನ್ನು ನೀಡುತ್ತಾ ಬಲಿಷ್ಠವಾಗುತ್ತಾ ತನ್ನ ಮೌಲ್ಯವನ್ನು ವೃದ್ಧಿಸಿಕೊಳ್ಳುತ್ತದೆ. ಹಾಗೆಯೇ ವ್ಯಕ್ತಿಯ ಚಿಂತನೆಗಳು ವಿಕಾಸವನ್ನು ಹೊಂದುತ್ತಾ ಉತ್ತಮ ಮಾರ್ಗದಲ್ಲಿ ಇರಬೇಕು. ಸಾಧನೆಯ ಹಾದಿಯಲ್ಲಿ ಸಾವಕಾಶವಾಗಿ ಮುನ್ನಡೆಯಬೇಕಾದರೆ ತಾಳ್ಮೆ ನಮ್ಮಲ್ಲಿರಬೇಕು. ಪ್ರೀತಿಯ ಹೆಬ್ಬಾಗಿಲಿಗೆ ತಾಳ್ಮೆಯೇ ಹೊಸ್ತಿಲು. ದೀರ್ಘಾವಧಿಯ ಕಷ್ಟಗಳು ಎದುರಾದಾಗ ತಾಳ್ಮೆಯಿಂದ ಎದುರಿಸುವ ಮನೋಸ್ಥೈರ್ಯವನ್ನು ಬೆಳೆಸಿಕೊಳ್ಳಬೇಕು. ಒಂದೊಂದು ಸಮಸ್ಯೆಗಳು ಎದುರಾದಾಗ ಒಂದೊಂದು ಹೊಸತನವನ್ನು ಕಲಿಯುತ್ತೇವೆ. ವ್ಯಕ್ತಿಯ ಮನದಿಚ್ಛೆಯ ದೌರ್ಬಲ್ಯಗಳ ಪರಿಣಾಮ ಅಪಾಯಕಾರಿ ಹಂತವನ್ನು ತಲುಪುತ್ತವೆ. ತಾಳ್ಮೆಯ ಅಭಾವದ ಪರಿಣಾಮ ಇದು. ಸಾಧನೆಯ ಪಥದಲ್ಲಿ ಮುನ್ನಡೆಯುವವನು ತಾಳ್ಮೆ ಎಂಬ ಮಹಾಗುಣವನ್ನು ಮೈಗೂಡಿಸಿಕೊಂಡು ಒಂದು ಕ್ಷಣ ಯೋಚಿಸಿ ತನ್ನ ಕಾರ್ಯಪ್ರವೃತ್ತಿಯಲ್ಲಿ ಕಾರ್ಯಸಾಧನೆಯೊಂದಿಗೆ ಯಶಸ್ಸು ಕಾಣಬೇಕು. ಧನ್ಯವಾದಗಳು.